ಭೂಮಿ ನಮ್ಮ ಹಕ್ಕು, ಕೆಎಚ್ಬಿಗೆ ಅವಕಾಶ ಇಲ್ಲವೇ ಇಲ್ಲ. ದೊಡ್ಡಬೆಳವಂಗಲ ಹೋಬಳಿಯಲ್ಲಿ ಭೂಸ್ವಾಧೀನಕ್ಕೆ ಅವಕಾಶ ಇಲ್ಲ ಇಲ್ಲ.
ಸ್ವೀಕರಿಸಬೇಕು ಅಂತ ಕೇಳ್ಕೊಂತಾ ಇದ್ದೀವಿ.
ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ಏನು ಇವತ್ತು ದೊಡ್ಡಬಳ್ಳಾಪುರ ಹಾಗೆ ದೇವನಹಳ್ಳಿ ಆಗಿರ್ಬೋದು, ಹಾಗೆ ಬೆಂಗಳೂರು ಗ್ರಾಮಾಂತರ ಎಲ್ಲ ನಮ್ಮ ರೈತರ ಜಮೀನುಗಳನ್ನ ಒತ್ತಾಯಕ ಪೂರ್ವಕವಾಗಿ ಕಿತ್ಕೊಂಡು ನಮ್ಮನ್ನು ಬೀದಿಗೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನೊಂದು ಕರೆ ಕೊಡ್ತೀನಿ, ನಮ್ಮ ತಾಲೂಕಿನ ಎಲ್ಲ ಯುವ ರೈತರೇ ದಯವಿಟ್ಟು ಎದ್ದೋಳಿ. ಈ ಒಂದು ಹೋರಾಟ ಇದು ಕಿಚ್ಚು ಯಾರ ಮೇಲೆ ನಮಗೆ ನಂಬಿಕೆ ಇಲ್ಲ, ಯಾವುದೇ ಎಮ್ ಎಲ್ ಎ ಮೇಲೆ ನಂಬಿಕೆ ಇಲ್ಲ, ಯಾವುದೇ ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ. ನಮ್ಮ ಹೋರಾಟ ಸದಾ ಹೀಗೆ ಮುಂದುವರಬೇಕು. ಏನು ನವದೆಹಲಿಯಲ್ಲಿ ನಮ್ಮ ಹೋರಾಟ ಸತತವಾಗಿ ಮೂರ್ನಾಲ್ಕು ವರ್ಷಗಳ ಕಾಲ ನಡೀತು, ಅದೇ ಥರ ಈ ಒಂದು ಹೋರಾಟವನ್ನು ಮಾಡಿ ಇವತ್ತು ನಮ್ಮ ಭೂಮಿ ನಾವು ಉಳಿಸ್ಕೊಳ್ಳೋಣ ಅಂತೇಳಿ ಕರೆ ಕೊಡ್ತಾ, ಯುವ ರೈತರೇ ಎದ್ದೋಳಿ, ಮುಂದೆ ಬನ್ನಿ, ಇಂಥ ಹೋರಾಟಗಳನ್ನ ಬೆಂಬಲಿಸಿ ಪ್ರತಿಯೊಂದು ಗ್ರಾಮದಲ್ಲಿ ನಮ್ಮ ಯುವಕರು ಒಂದು ಸಂಘಟನೆ ಕಟ್ಟಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ನೀಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಏನು ನಮ್ಮ ನವ ಕರ್ನಾಟಕ ವೇದಿಕೆಯ ಅಂಬರೀಶ್ ಅವರಿಗೆ ವಂದನೆಗಳು. ಈಗ.